ಬಹಳ ಅದ್ದೂರಿಯಾಗಿ ಜರುಗಿದ ಶ್ರೀ ಹಳದ ದುರ್ಗಾದೇವಿ ಜಾತ್ರೆ. ಬಾಗಲಕೋಟೆ ಜಿಲ್ಲೆ ರಬಕವಿ ಬನ್ನಿಹಟ್ಟಿ ತಾಲೂಕು ಜಗದಾಳ ಗ್ರಾಮದ ಹಳದ ದುರ್ಗಾದೇವಿ ಜಾತ್ರೆ ಬಹಳ ವಿಜೃಂಭಣೆಯಿಂದ ಜರುಗಿತು. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ವಾರ ಹಿಡಿದು ಐದನೇ ವಾರಕ್ಕೆ ದುರ್ಗಾದೇವಿಯ ಉಡಿ ತುಂಬಿ ಜಾತ್ರೆಗೆ ಬಂದ ಭಕ್ತರು ಅನ್ನಪ್ರಸಾದ ವ್ಯವಸ್ಥೆ ಮಾಡಿದರು. ಜಾತ್ರೆಯಲ್ಲಿ ಗಾಯನ, ನಾಟಕ ಹಾಗೂ ಮನರಂಜನೆ ಭಕ್ತಾದಿಗಳ ಕಣ್ಮನ ಸೆಳೆಯಿತು. ರಬಕವಿ ಬನ್ನಿಹಟ್ಟಿ ತಾಲೂಕು ಅಷ್ಟೇ ಅಲ್ಲದೆ ದೂರ ದೂರದ ಊರಿನಿಂದ ಸಾವಿರಾರು ಭಕ್ತಾದಿಗಳು ಬಂದು ಶ್ರೀ ದುರ್ಗಾದೇವಿ ದರ್ಶನ ಪಡೆದು ದೇವಿ ಕೃಪೆಗೆ ಪಾತ್ರರಾದರು. ವರದಿ ಶಾನೂರ್ ಗೋಲಂಬಾವಿ.
ತಾಟಿನಲ್ಲಿ ಅನ್ನ ನೀಡಿಸ್ಕೊಂಡ ಮಹಾಭಕ್ತರು ಈ ಕಡೆ ಹಿಂದ್ ಸರಿಬೇಕು. ಅಲ್ಲೇ ಅವ್ರ ಹತ್ತಿರ ನಿಂದಿರ್ಬೇಡ್ರಿ. ಗದ್ದಲಾಗಿ ಒಬ್ರಿಗೊಬ್ರು ತಾಟ್ ಇನ್ನೊಬ್ರಿಗೆ ಅರ್ಬಿಗೆ ಹತ್ತೈತಿ. ಆ ಕಾರಣ ಸೈಡಿಗೆ ಸರಿ.
ನಮ್ಮ K1 ಟಿವಿಯನ್ನು ಸಬ್ಸ್ಕ್ರೈಬ್ ಮಾಡಲು ಕೆಳಗಿರುವ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಧನ್ಯವಾದಗಳು.